ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ, ಶೋಭಾ ಮೇಡಮ್, ಏನು ಈ ಒಂದು ಬೆಳೆ ವಿಮೆ ಅಂದ್ರೇನು, ಅದರ ಉದ್ದೇಶ ಏನು ಮೇಡಮ್?
ಮೊದಲನೇದಾಗಿ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈಗ ನೀವು ಈಗ ಆಲ್ರೆಡಿ ಹೇಳ್ದಂಗೆ ಈಗ ಪ್ರಕೃತಿ ವಿಕೋಪಗಳು ಆಗ್ತಾ ಇರುತ್ತೆ. ಬೆಳೆ ಮುಳುಗಡೆ ಇರ್ಬೋದು, ಅತಿವೃಷ್ಟಿ, ಅನಾವೃಷ್ಟಿ. ಕಳೆದ ಸಾಲಿನಲ್ಲಿ ಬಹು ಅನಾವೃಷ್ಟಿ ಆಗಿತ್ತು, ಬರಗಾಲ ಬಂದಿತ್ತು. ಹಾಗೆ ಮೇಘಸ್ಫೋಟ, ಆಲಿಕಲ್ಲು ಬೀಳುತ್ತೆ, ಭೂ ಕುಸಿತ ಆಗುತ್ತೆ. ಈ ಎಲ್ಲ ಇದರಿಂದ ಪ್ರಕೃತಿ ವಿಕೋಪಗಳಿಂದ ಬೆಳೆ ವಿಫಲವಾದ ಪಕ್ಷದಲ್ಲಿ ರೈತರಿಗೆ ಒಂದು ವಿಮಾ ರಕ್ಷಣೆ ಮತ್ತು ಆರ್ಥಿಕ ಸಹಾಯ ಒದಗಿಸಬೇಕು ಅಂತ ಈ ಯೋಜನೆ ಜಾರಿಯಲ್ಲಿದೆ. ಸೊ ಈಗ ರೈತರು ಇದಕ್ಕೆ ಹೆಚ್ಚು ಹೆಚ್ಚಾಗಿ ನೋಂದಣಿ ಮಾಡಿಸ್ಕೊಂಡು ತಮ್ಮ ವಿಮೆ ಬೆಳೆಯನ್ನು ರಕ್ಷಣೆ ಮಾಡಬೇಕು, ಅಂದರೆ ಆರ್ಥಿಕವಾಗಿ ಸಹಾಯ ಪಡ್ಕೋಬೇಕು ಅಂತ ನಾನು ಎಲ್ಲ ರೈತ ಬಾಂಧವರಲ್ಲಿ ಕೇಳ್ಕೊತೀನಿ.
ಆಯ್ತು. ಹಾಗೆ ಈ ಒಂದು ಬೆಳೆ ವಿಮೆಗೆ ಯಾರ್ಯಾರು ರೈತರು ಅರ್ಹರು, ಅಂದರೆ ಯಾರ್ಯಾರು ಇದು ಈ ಒಂದು ಬೆಳೆ ವಿಮೆಗೆ ನೋಂದಣಿ ಮಾಡಿಸ್ಕೋಬೇಕಾಗುತ್ತೆ?
ಈ ರೈತರು, ಎಲ್ಲ ರೈತರು, ಸಾಲ ಪಡೆದ ರೈತರು, ಸಾಲ ಪಡೆಯದ ರೈತರು ಎಲ್ಲರೂ ಈ ಒಂದು ಬೆಳೆ ವಿಮೆಯಡಿ ನೋಂದಾಯಿಸ್ಕೋಬೋದು. ಇಂಥವರೇ ಅಂತಿಲ್ಲ, ಆ ಬೆಳೆಯನ್ನು ಬೆಳೀಬೇಕು ಅಂತ ಅಂದ್ಕೊಂಡಿರ್ತಾರೆ ಅಥವಾ ಬೆಳೆ ಬೆಳೆದಿರ್ತಾರೆ, ಅದನ್ನು ಅವರು ಬೆಳೆ ವಿಮೆಯಡಿ ನೋಂದಣಿ ಮಾಡ್ಕೋಬೋದು. ಹಾಗೆ ಯಾವ್ಯಾವ ಆ ಒಂದು ಪ್ರದೇಶದಲ್ಲಿ ಯಾವ್ಯಾವ ಬೆಳೆ ಅಧಿಸೂಚನೆ ಮಾಡಿರ್ತಾರೋ ಆ ಬೆಳೆಗೆ ಅವರು ನೋಂದಣಿ ಮಾಡ್ಕೋಬೋದು.
ಅಂದರೆ ಈಗ ಅವರು ಎಲ್ಲಿ